ಸೊ ಕೇಕ್ ಸಿಕ್ಕಿದ್ದು ದೊಡ್ಡ ಪುಣ್ಯ ಅನ್ಸುತ್ ನನಗ. ಯಾಕಂತ ಹೇಳ್ತೀನಿ, ಏನ್ ಅವನಂಗ್ ಕಲೀರಿ, ಅವನಂಗ ಹೇಳೋದ. Happy birthday to you, happy birthday, happy birthday, happy birthday. ನಗುತ್ತಾ ನಗುತ್ತಾ ಬಾಳು ನೀನು.
ಬೆರೆತರೆ ತಂಪು.
Hi guys, welcome back to Crazy Couples YouTube channel. ಮಳೆ ಬರಾಕತ್ತೈತಿ, ನಾ ಬಂದೀನಿ ಎಲ್ಲಿಗಂತ ತಮ್ನೇಲ್ ನೋಡಿರ್ತೀರಿ. ನಮ್ಮ ಅಣ್ಣನ ಬರ್ಡೇ ಸೆಲೆಬ್ರೇಟ್ ಮಾಡ್ಬೇಕು. ಆ ಸಣ್ಣ ಇದ್ದಾಗಿಂದಾನು ಸೆಲೆಬ್ರೇಟ್ ಮಾಡ್ಕೋತ ಬಂದಾರ ದೋಸ್ತರು. ಹೊರಗ ಹೊರಗ ಅಲ್ಲಿ ಇಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ರು, ಕೇಕ್ ಕಟ್ ಮಾಡ್ತಿದ್ರು. ಎರಡು ವರ್ಷ ನಾವೇ ಸೆಲೆಬ್ರೇಟ್ ಮಾಡೀವಿ, ಇದು ಮೂರನೇ ವರ್ಷ. ಆ ಬೆಂಗಳೂರಾಗಿದ್ರು ಮತ್ತ್ ಇನ್ನ ಗ್ರ್ಯಾಂಡ್ ಆಗಿ ಏನ್ರ ಎಲ್ಲರ ಹೋಗಿ ನೋಡ್ತಿದ್ರಲ್ಲ ನೀವು, ಪಾರ್ಟಿ ಮಾಡೋದು ಅದು ಇದು ಸೆಲೆಬ್ರೇಟ್ ಮಾಡ್ತಿದ್ವಿ. ಆ ಸಲ ಈ ಮನ್ಯಾಗ ಏನಿಲ್ಲ, ಆ ಕೇಕ್ ತಂದು ಕಟ್ ಮಾಡಿ ಆ ಎಂಜಾಯ್ ಮಾಡೋಮು, ಖುಷಿ ಮಾಡೋಮು. ಬಿರಿಯಾನಿ ಮಾಡ್ಸಕ್ ಹಚ್ಚಿವಿ. ಆ ಅವನಿಗೆ ಗೊತ್ತಿಲ್ಲ ಇದು ಪ್ಲಾನ್, ನಾನ್ ವೆಜ್ ಮಾಡ್ಬೇಕಂತ ಅವನಿಗೆ ಗೊತ್ತಿಲ್ಲ ಪ್ಲಾನ್. ಅದಕ್ಕೆ ಸುಮ್ಮ ನಾರ್ಮಲ್ ಆಗಿ ಹೇಳ್ಕೋತ ಬಿರಿಯಾನಿ ಮಾಡೋ ಮಾಡಿ ಇವತ್ತಂದೆ. ಅದಕ್ಕ ಒಂದು ಬರ್ಡೇ ಪಾರ್ಟಿನೂ ಆದಂಗ ಆಗಲಿ, ಬಿರಿಯಾನಿನೂ ತಿನ್ನಂಗ ಆಗಲಿ ಅಂತ ಅದಕ್ಕೆ ಬಿರಿಯಾನಿ ಮಾಡಾಕತ್ತ ನಾವ್ ಮನ್ಯಾಗ. ಕೇಕ್ ತರಕ್ ಬಂದೀನಿ, ಅವನಿಗೆ ಗೊತ್ತಿಲ್ಲ. ಅದಕ್ಕ ಕೇಕ್ ತರಕ್ ಹೊಂಟಿನಿ. ಕೇಕ್ ತಗೊಂಡು ಹೋಗುಮು, ಸೆಲೆಬ್ರೇಟ್ ಮಾಡುಮು, ಫ್ಯಾಮಿಲಿ ಅಷ್ಟೇ. ಬರ್ರಿ, let's go guys. Blast ಅದು ಇದು ಒಂದ್ ಸ್ವಲ್ಪ ಡಬ್ ಡುಬ್ ಅನ್ಸ್ಬೇಕಂತ ಅನ್ಕೊಂಡಿದ್ದೆ ನಾನು. ಈಗ ನೆನಪಂತ ನನ್ ಪಾಪ ಐತೆ ಅನ್ಸುತ್ತಂತ. ಬೇಡ, ಒಂದ್ ಸ್ವಲ್ಪ ಸ್ಪ್ರೇ ಕ್ಯಾಂಡಲ್ ತಗೊಂಡ್ ಹೋಗ್ಬಿಡಮ್ ಸಾಕು. ಕೇಕು ಒಂದೇ ಐತೆ ಅಂತ ಇಲ್ಲಿ, ಅದು ಸ್ಟ್ರಾಬೆರಿ ಫ್ಲೇವರ್. ನಮ್ಮ ಮನ್ಯಾಗಂತೂ ಅಂತವ್ ಇಷ್ಟ ಆಗಲ್ಲ. ನೋಡ್ರಿ ಕೇಕ್ ಹೆಂಗ್ ರೆಡಿ ಮಾಡಕತ್ತಿ. Okay bye. Okay okay, nice. So cake ಸಿಕ್ಕಿದ್ದು ದೊಡ್ಡ ಪುಣ್ಯ ಅನ್ಸುತ್ ನನಗ. ಯಾಕಂತ ಹೇಳ್ತೀನಿ, ಒಂದು ಫಂಟಾ ತಗೊಂಡಿನಿ, ಒಂದ್ ಸ್ಪ್ರೇ ತಗೊಂಡಿನಿ. ಸ್ಪ್ರೇನು ಖಾಲಿ ಆಗ್ಬಿಟ್ಟವು ಎಲ್ಲಾ. ಕೇಕ್ ಸ್ಪ್ರೇ ಇದೇ ನಡ್ದ್ಬಿಟ್ಟೈತಿ ಇವತ್ತು. ಸ್ಕೂಟಿ ತಗೊಳ್ಳೋದು ಇನ್ನೊಂದ್ ಬೆನಿಫಿಟ್ ಏನಂದ್ರ ಡಿಕ್ಕಿ. ಏನ ಸಾಮಾನ್ಗಳಿದ್ರು ತೊಯ್ಲಾರ್ದಂಗ ಆರಾಮಾಗಿ ಸೇಫ್ ಆಗಿ ತಗೊಂಡ್ ಹೋಗ್ಬೋದು. ಬೈಕ್ ಒಳಗ ಆಗಲ್ಲ, ಸ್ಕೂಟಿ ಒಳಗ ಆಗತ್ತ ಅಷ್ಟೇ. ಯಾಕಂದ್ರ ಜೂನ್ ತಿಂಗಳು ಹೆಂಗಂದ್ರ ವರ್ಷದ ಅತಿ ಹೆಚ್ಚು ಆ ಹುಟ್ಟು ಹಬ್ಬಗಳು ಇರೋ ತಿಂಗಳಂದ್ರ ಜೂನ್ ತಿಂಗಳು. ಯಾಕಂದ್ರ ಕನ್ನಡ ಸಾಲಿ ಡೇಟ್ ಇವೆಲ್ಲ. ಆ ಕನ್ನಡ ಸಾಲಿ ಡೇಟ್ ಹೆಸರು ಹಚ್ಚಕ್ ಹೋದಾಗ ಮೊದಲಿನ ಮಂದಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರ್ಲಾರ್ದಕ್ಕ ಜೂನ್ ತಿಂಗಳೊಳಗ ಯಾವ್ದಾರ ಒಂದ್ ಡೇಟ್ ಕೊಟ್ಟು ಬಿಡ್ತಿದ್ರು. ಆ ಈಗ ನೋಡ್ಬೇಕು, ಬೇಕ್ರಿ ಗೀಕ್ರಿ ಎಷ್ಟು ರಶ್ ಇರ್ತಾವ ಅಂದ್ರ ಬಾಳ ಅಂದ್ರ ಬಾಳ ರಶ್ ಇರ್ತಾವ. ಜಾಗ ಇಲ್ಲ, ಒಂದೊಂದ್ ಕಡೆ ಕೇಕ ಸಿಗೋಲ್ಲು, ಬಡ್ದಾಡಕತ್ತಾರ. ಈ ತಿಂಗಳಂತೂ ಹೆವಿ ಬರ್ಡೇ. ಇವತ್ ನಮ್ಗ್ ಗೊತ್ತಿದ್ದವ್ರದೇ ಒಂದ್ ಮೂವತ್ ನಲ್ವತ್ ಜನದ ಬರ್ಡೇ ಐತಿ ಗೊತ್ತಿದ್ದವ್ರದ. ಮತ್ತೆ ಯಾರ್ಯಾರ್ದ ಅದಾವ ಗೊತ್ತಿಲ್ಲ. ಪೆಟ್ರೋಲ್ ಖಾಲಿ ಆಗಾಕ್ ಬಂದೈತಿ, ಎಲ್ಲಿ ಕೈ ಕೊಡುತ್ತ ಗೊತ್ತಿಲ್ಲ. ಮಳೆ ಕೈ ಕೊಟ್ರೆ ಬಾಳ ಕಷ್ಟ ಆಗತ್ತ.
ಪೆಟ್ರೋಲ್ ನೋಡ್ಕೊಂಡು ಗಾಡಿ ತರ್ಬೇಕಿತ್ತು ಹೊರಗ, ಆದ್ರೂ ಬರ್ತ. ನಾವು ಇವತ್ತ ಮಧ್ಯಾಹ್ನನೇ ಸೆಲೆಬ್ರೇಟ್ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಆ, ಯಾಕಂದ್ರ ಬಿರಿಯಾನಿ ಕಬಾಬ್ ಅದೆಲ್ಲ ಮಾಡಿಸಿ ಮಾಡ್ಬೇಕ್ ಅನ್ಕೊಂಡಿದ್ವಿ. ಅವತ್ತು ಬಾಕ್ಲಾ ಕುಂದರ್ಸೋದು ಅದು ಇದು ಒಂದ್ ಸ್ವಲ್ಪ ಕೆಲ್ಸಗಳು ಜಾಸ್ತಿ ಆಗ್ಬಿಟ್ಟು ಸಂಜೆ ಆಗ್ಬಿಡ್ತು. ಜಲ್ದಿ ಮಾಡ್ಬೇಕು ಅನ್ಕೊಂಡ್ವಿ, ಟೈಮ್ ಲೇಟ್ ಆಯ್ತು. ನೈಟ್ ಆದ್ರನೆ ಚಲೋ ಬರ್ಡೇ. ಬಿರಿಯಾನಿ ರೆಡಿ? ಹಾ ಬರ್ರಿ. ಪಪ್ಪ ಬಂದಿಲ್ಲ? ಬರ್ಡೇ ಬಾಯ್ಗೆ ಕೇಕ್ ಕಟಿಂಗ್ ಮಾಡಿಸ್ಬೇಕೀಗ. ಬರ್ರಿ ಎಲ್ಲಾರು. ನಮ್ಮ ಅಪ್ಪ ಒಬ್ನೇ ಮಿಸ್ಸಿಂಗ್. ಸ್ವಲ್ಪ ಜಲ್ದಿ ಬಂದ್ರ ವೇಟ್ ಮಾಡಮು, ಇಲ್ಲ ಕಟ್ ಮಾಡಮು.
ಮೊದಲು
ಏನ್ ಏನ್ ಇನ್ನೊಂದ್ಸಲ ಏನ ಮಾಡಿದ?
ನಮ್ಮವ ಎಷ್ಟು ವರ್ಷ ಬದುಕ್ಲಿ ಅಂತ ಹಾರೈಸ್ತಾಳ ನೋಡ್ರಿ ಇಲ್ಲಿ. ಎಷ್ಟು ವರ್ಷ?
ಹಾ
ಹ್ಯಾಪಿ ಹ್ಯಾಪಿ ಬರ್ತ್ಡೇ ಬೇಟಾ,
ಹಾ,
ಹಾ
ನೂರ್ ಕೋಟಿ ವರ್ಷ ಬಾಳಪ್ಪ.
ನೂರ್ ಕೋಟಿ ವರ್ಷ ಶ್ರೀರಾಮಚಂದ್ರನ ಬಾಳಿದ್ನ ಗೊತ್ತಿಲ್ಲ, ತಾಯಿ ಇಷ್ಟು ಹಾರೈಕೆ ಕೊಡ್ತಾಳ, ಎಷ್ಟು ವರ್ಷ ಬಾಳ್ಲಿ ಅಂತ.
ನೂರು ಕೋಟಿ ವರ್ಷ.
ಹ್ಮ್ ಇರ್ಲಿ.
ಹ್ಮ್ ಬರ್ರಿ, ಕೇಕ್ ಕಟ್ ಮಾಡಿ ಮಾಡಿ ಬಿರಿಯಾನಿ. ಹೌದಾ? ಏನ್ ದೊಡ್ಡಪ್ಪ ಏನ ಬೆಳಿಗ್ಗೆನೆ ವಿಶ್ ಮಾಡ್ಬಿಟ್ಟಾನ, ಒಂದು ಆರೂವರೆಗೆ ವಿಶ್ ಮಾಡ್ಯಾನವ ಅವ್ರ ದೊಡ್ಡಪ್ಪ. ದೀಪಾ ಒಂದು ಪಾಟಿ ಕ್ಲೀನ್ ಮಾಡಕತ್ತ, ಪಾಟಿ ಪಾಟಿ ಕ್ಲೀನ್ ಮಾಡಕತ್ತ.
ಹೇತಿದ್ ನೋಡ್ಬೇಕ್ ನೀನು.
ವಿಡಿಯೋ ಮಾಡೀನಿ.
ಅಯ್ಯೋ ಏನೇನ್ ಮಾಡ್ತಿರೋ ಯಪ್ಪ. ದೀಪಾನೇ ನೋಡ್ರಿ ಅವ್ನ್ ಮರ್ಯಾದೆ ತೆಗಿಯಾಕತ್ತಾಳ, ವಿಡಿಯೋ ಮಾಡಿ ಎಲ್ಲರಿಗೂ ತೋರ್ಸಾಕತ್ತಾಳ ಅದನ್ನ. ಅಯ್ಯೋ ನೀನೇ
ಅವನಾಗ ನೀವು ಕಲೀರಿ ಅಂತ.
ಏನ್ ಅವನಂಗ್ ಕಲೀರಿ, ಅವನಂಗ ಹೇಳೋದ ಏನ್ ಕಲಿಬೇಕು ಅವನಂಗ?
ಅವ ಎಷ್ಟ್ ಇದು ಇದು ಕೊಡ್ತಾನ ನೋಡ ಫಸ್ಟ್.
ಎಕ್ಸ್ಪ್ರೆಷನ್. ಹ್ಮ್ ಬರ್ರಿ ಬರ್ರಿ ಬರ್ರಿ.
ಏನ್ ನೋಡಿದ್ರೆ ವಿಡಿಯೋ? ಇಬ್ಬರು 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 ಇಬ್ಬರು
ನಮ್ಮ ಪಪ್ಪಾಗ ಫೋನ್ ಮಾಡಿದ್ದೆ, ನಾಟಕ ನೋಡಕ್ ಇಲ್ಕಲ್ಕ್ ಹೋಗ್ಯಾನಂತ. ನಡ್ರಿ ನಾವು ಕೇಕ್ ಕಟ್ ಮಾಡ್ಬಿಡು.
ನೀ ಇದ್ರ ಸಾಕು, ನೀ ಒಬ್ಬ ಇದ್ರ ಸಾಕು.
ಬರೋದ್ ಲೇಟ್ ಒಂದ್ ಎರಡು ಗಂಟೆ ಆಗ್ತಿರ್ಬೋದು. ನಾಟಕ ಇದ್ರೆ ಏನಿದ್ರು ಮಿಸ್ ಮಾಡಲ್ಲ, ಫಸ್ಟ್ ನಾಟಕ. ಬರ್ರಿ. ಅವರು ಸಣ್ಣ ಇದ್ದಾಗಿಂದ ನೋಡ್ಕೋತ ಬಂದಾರ, ಇವ್ ನಾಟ ಇದ್ದಾಗಿಂದ.
ಏ ಇದು ಯಾಕೆ ತಂದಿವ ಮರ ಇದನ್ನ? ಇದು ಯಾರಿಗೆ ಅಭ್ಯಾಸ ಮಾಡಿದ?
ಎದನ್ ನಿನಗೆ ಕಬ್ಬ ವ್ಯವಸಾಕ್ ತಂದಿನ.
ಮನೆಯವ್ರೆಲ್ಲಾರು ಹೊಲಸು ತರಬೇಕು. ಈಗ ಅಲ್ಲಿ ನೋಡಿ, ಇಲ್ಲಿ ಸ್ಪ್ರೇ ತಂದಾನ.
ಅದು ಒಂದ್ ಇದು ಇತ್ತು ಹಿಂಗ ಕಡ್ಡಿಗತೆ ಹೋಗುತ್ತಲ್ಲ ಸ್ ಅಂತ, ಅದು ಮಾರಿ ಪಾರಿ ಸುತ್ಕೋತಂದ್ರ ಮತ್ತೆ ತೆಗ್ಯಾಕ ಒಂದ್ ತಾಸು ಬೇಕಂತ ಇಂತಂದಿನಿ.
ಹಾ,
ಬ್ಲಾಸ್ಟ್ ತರಾಕತ್ತಿದ್ಯಾ ಹುಡುಗ ಅನ್ಸ್ತಾನ ಅಂತ ತರ್ಲಿಲ್ಲ.
ಅದೇ ತರ್ಬೇಕಿತ್ತು
ಏ
ಏ ಇವ್ ಇವ್ ತರಬಾರ್ದು
ಸರ್ಪ್ರೈಸ್ ಅಂದ್ರೆ ಅದೇ
ಏನ್ ಹೇಳ,
ಮಾರ ಇಂತ.
ಲಾಸ್ಟ್ ಢಪ್ಪ ಅಂತ.
ಸುಮ್ ಅಲ್ಲ, ಸುಮ್ ಕೇಕ್ ಕಟ್ ಮಾಡಿದ್ರೆ ಸಾಕು.
ಯಾವ ಅನ್ಸ್ತಾನ ಅಂತ ತರ್ಲಿಲ್ಲ. ಹಾ
ಇವು ಸುಮ್ಮನೆ ಗಬ್ ಬಳ್ತೈತಿ ಮೈ ಎಲ್ಲ ಒಂಥರ.
ಅದೆಲ್ಲ ನೀವ್ ಹೇಳ್ಬೇಕನ್ನ, ನಾವ್ ತಂದಿದ್ದೀವಿ, ಸುಮ್ಮ ಇದು ಮಾಡ್ಕೋಬೇಕು.
ಇಂಥವ್ರಲ್ಲೇ ಬರ್ಡೇ ಮಾಡಕ್ ಅಂಜಿಕ್ ಬರ್ತೈತಿ. ಮೊದಲು ನಾವು ಬ್ಯಾಚುಲರ್ ಇದ್ದಾಗ ಒಂದ್ ತತ್ತಿ ಪತ್ತಿ ಯಾರ ರಾಡಿ ನೀರ್ ಕೊಡ್ದ ತುಂಬ್ಕೊಂಬಂದ್ ಚೆಲ್ತಿದ್ರು, ಅದು ಬರ್ತಡೆ ಅಂತಿದ್ರು.
ಹಾ ನಡ್ರಿ. ತತ್ತಿ ಪತ್ತಿ ಒಂದ್ ನಾಲ್ಕೈದು ಫೋಟೋಸ್ ಹಾಕ್ತೀನಿ ನೋಡ್ರಿ ವಿಡಿಯೋ ಒಳಗೆ. ಮೊದಲು ನಮ್ಮ ಬರ್ಡೇ ಯಾವ್ಯಾವ ತರ ಸೆಲೆಬ್ರೇಟ್ ಹಾಕಿದ್ದು ಅಂತ.
ನಿಮಗೂ ಅದೇ ಥರ ಆಗಿರ್ತಾವ, ಈಗನೂ ಆತಿರ್ತಾವ ನಿಮ್ಮ ಬ್ಯಾಚುಲರ್ಗಳು ಬರ್ಡೇ. ಆ ಥರ ಸೆಲೆಬ್ರೇಟ್ ಅಂತದು ಹೆಂಗ ಏನು. ಮತ್ತು ಬಮ್ ಕೊಡ್ತಾರ, ಬಮ್ ಹಿಂದ ಒದಿತಾರ ಬರ್ಡೇ ಬಂಪ್ಸ್, ಅದು ವಿಚಿತ್ರ ವಿಚಿತ್ರ.
ಬರ್ಡೇ ಎಷ್ಟೋ ಒಂದು ಮೂವರು ಮಂದಿ ಸತ್ತ ಮೇಲೆ ಬಿಟ್ರೆ ನಮ್ಗೆ ಕೊಡೋದು.
ಬರ್ರಿ ಸೆಲೆಬ್ರೇಟ್ ಮಾಡೋಣ cake cutting. Happy birthday Sai Ray.
Last ವರ್ಷ ರೇ ಅಂತ ಬರ್ಸಿದ್ದಿ, ರೇ ಈ ಸಲ ಸಾಯಿ ಅಂತ ಬರ್ಸಿ.
ಹೇಮೋ, ಗಿರ್ ಗಿರ್ ಹಂಗೆ ಉಟ್ಟು ಗಿರ್ ಗಿರ್ ಹಂಗೆ ಐತಲ್ಲ.
ಎಸ್, ಇದು location, birthday celebrate location point ಇದು ನಮ್ಮದು.
ನಂದೇ ಬರ್ತಡೆ.
ಹ್ಞೂ, ಹಿಂದೆ ಬರ್ತಾರೆ. Happy birthday.
ನಿಂದ್ರ, ನೀವು ಇಬ್ರು ನಿಂದ್ರಿ.
ಏ ನೀ ಬಾ ಬೇ.
ನೀನ್ ನಿಂದ್ರಿ.
ಫ್ಲಾಶ್ ಆನ್ ಮಾಡಿಟ್ಲೆ. ಹಾ ಹಾ.
ಹಾಂ,
ಎಲ್ಲಾರು ಕಾಣಕತ್ತೀವಿ ಇಲ್ಲ? ಫ್ಯಾನ್ ಬಂದ್.
happy birthday to you, happy birthday to you, happy birthday to you Ray, happy birthday to you. ತಡಿ ಆರ್ಲಿ ಅದು,
ಅದಲ್ಲ ಸರಳದು ಲಾಂಗ್ ಲೈಫ್ ಅದಕ್ಕೆ ನಂತರ.
ತಡಿ ಆರ್ಲಿ, ಆರಿಂದ ಕಟ್ ಮಾಡು. ತಡಿ, ಹಾಂ ಕಟ್ ಮಾಡು. ಯಾರು ದೊಡ್ಡ ಕೇಕ್ ಕಟ್ ಮಾಡಕತ್ತ ನೋಡಗ ನೋಡಗ.
ಹಾಡಾಡ್ತಂದಲ್ಲ, ಅದು ಹಾಡು. ಎಲ್ಲಾರು ಸೇರ ಆಡ್ಬೇಕಿತ್ತವ.
ಈ ಸುದಿನ ನಿನ್ನ ಹಾಡ್ರಿ,
ನಂಗೆ ಬರ್ದಿಲ್ಲ ಹಾಡ.
ಮತ್ತೆ ಯಾವ್ದು ಹಾಡ್ತೀವಿ? ಉಲ್ಲಾಸದ ಈ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ,
ಸಂತೋಷವೇ ಉಡುಗೊರೆಯು, ನಗುತ್ತಾ ನಗುತ್ತಾ ಮೆನಿ ಮೆನಿ ಹ್ಯಾಪಿ ರಿಟರ್ನ್ಸ್.
ಬಾಳಿನ ರೂಪ
Thank you, thank you.
ನೀವು ಮಾಡ.
ನಿನ್ನ ನಗು, ದೇವರ ರೂಪ ನೀನೇ ಮಗು.
ದೇವರ
ಹ್ಮ್ ಇದಾಯ್ತು, ನಾ ಮಾಡ್ತೀನಿ.
ಪಾಪಕ್ ತಿನ್ನಿಸ್ ಪಾಪಗ.
ಆಯ್ತು. ಏ ಫಸ್ಟ್ ಇವ್ನಿಗೆ ತಿನ್ನಿಸೋದು ಬಿಟ್ಟು ನೋಡಿವ ಹೆಂಗದ ನೋಡಪ್ಪ ನಿಮ್ ದೊಡ್ಡಪ್ಪ.
ಅವೆಲ್ಲ ತಿನ್ಬಾರ್ದು. ಬಾ.
ನೀನು ತೋರ್ಸಂಗಿಲ್ಲ ಅಲ್ಲಿ ವಿಡಿಯೋ ಒಳಗೆ, ತೋರ್ಸಲ್ಲ ಇರಾಗ, ನೀನು ತೋರ್ಸಲ್ಲ ಇರಾಗ.
ನೀಟ
ಹ್ಮ್ ಹ್ಮ್ ನಾ ಸೈಡ್ ಹೋಗ್ಬಿಡಪ್ಪ.
ನಗುತ್ತಾ ನಗುತ್ತಾ
ಹ್ಯಾಪಿ ಬರ್ತ್ಡೇ ಬೇಟಾ, ನೂರು ವರ್ಷ ನೂರು ವರ್ಷ ಕೋಟಿ ಬಾ.
ನಮ್ಮ ಒಂದು ದೊಡ್ಡ ಖುಷಿನೇ ಆಗ್ತೆ. ತಾವೇನ್ರ ಸೆಲೆಬ್ರೇಟ್ ಇದ್ರ ಏನ್ರ ಒಂದು ಹೊಸದ್ ಏನ್ರ ಆಗಿದ್ರ ದೊಡ್ಡ ಖುಷಿ ನಮ್ಮ ಒಂದು. ಹ್ಮ್ ಪಕಡೆ
ಹ್ಮ್ ಎಂದೆಂದಿಗೂ ನಗುತ್ತಿರು
ಹಿಡ್ಕೊ.
ಇಡ್ಲೆ
ನೀನು, ನಿನ್ನ ನಗುವಲ್ಲೇ.
ನಾನು ಬರ್ಡೇ ಸಾಂಗ್ ಹಂಗಲ್ಲ ಜೋಗಳ ಅದು. ಹಂಗ ಹಿಂಗ ಎಂದೆಂದಿಗೂ ನಗುತ್ತೀರಿ.
ಸಾಕು.
ಹ್ಞೂ
ನಾ ಭಾಳ ತಿಂದೀನಿ. ಇಷ್ಟ.
ಹ್ಞೂ ಸುಮ್ಮ ಸ್ವೀಟ್ ತಿನ್ನಲ್ಲ. ಹಾಂ, ಫೋಟೋ ತೆಗಿಲಿ ಹಂಗೆ. ಒಂದು ವೈಟ್ ಕಲರ್ ಕಾಣುತ್ತೆ ನೋಡಲ್ಲ, ಅದು ಮತ್ತಿದ್ರೆ ಫೋಟೋ ಕ್ಲಿಕ್ ಆಗ.
ಹ್ಮ್
ಮುಂದಕತ್ತ ಬಾ, ಕ್ಲೋಸ್ ಬಾ,
ಅದ್ರಾಗೂ ತೆಗಿ ಸುಮ್.
ಇನ್ನ ಕ್ಲೋಸ್ ಬಾ.
ಒಂದ್ ಗ್ರೂಪ್ ತೆಗಿಲಿಲ್ಲ ಅಲ್ಲ ಮತ್ತೆ.
ಅದ್ರಾಗ ಸ್ಕ್ರೀನ್ ಶಾಟ್ ತೊಗೊಳಕ್ ಬರ್ತಾವ. ಹಾಂ, ತಿನ್ಸು.
ತೋ ತೋ ನೀ ಸೋ.
ಹ್ಞೂ happy birthday, happy birthday, happy birthday, happy birthday.
ಬರ್ರಿ ಬರ್ರಿ.
ಓರ್ ಓರ್ ನೀವು
ತೆಗಿಯವ ಬಾಯಾರ ತೆಗಿ ಚಂದಾಗ. ಹಾಂ
ಈಗ ನಿನ್ ಕೇಕ್ ತಿನ್ಸಿಲ್ಲನು? ಕೇಕ್ ತಿನ್ಸುದಲ್ಲ ನಿನಗ?
ಹಾಂ, thanks thanks. ಬಾಲೆ ಮುಬಾರಕ್.
ಇದನ್ನ ಒತ್ತಿದ್ದೇನ್ಲೇ ನೀ?
ಅವು ಬೇ.
ಹ್ಮ್
ಇದನ್ನ ಒತ್ತಿದ್ದೇನು? ಫ್ಯೂಸ್ ಆಗಿತ್ತು ಅದು. ಫೋಟೋ ಹೊಡೆಯುವಾಗ ಇದನ್ನ ಒತ್ತಿಲ್ಲ ಇಲ್ಲ?
ನಾವು
ಹಾಂ, ಏನ್ರ ಹೇಳು ಮುಬಾರಕ್. ಈಗ ಕೈ ಕಟ್ಕೊಂಡು ಹೆಂಗ್ ನಿಂತಾನ, ಪ್ರೇಯರ್ ನಿಂತಂಗ ನಿಂತಾನ ಮಗ.
ಮೊದಲು ಫೋಟೋ ಫೋಟೋ ತೆಗಿಯತ್ತಾನ.
ಇಲ್ಲ, V B C V B C ಗಡಿಯೋದು. ಏ ನಾನು ಸಾಕು, ಭಾಳ ತಿನ್ಸೋದು ಈಗ ನಾನು.
ನಿಮ್ಮ ನಿಮ್ ಪಿ ಮಾಸ್ತರ್ ಇಲ್ಲ ಆಳಿಲ್ಲಿ ನೋಡಲ್ಲ, ಸೀದಾ ನಿಂದ್ರ.
ತಿನ್ಸೇ ಬಿಡ್ತೇನೆ ನನಗೂ.
ಏನ್ ಮಾಡಕತ್ತಾರ ಇವ್ರು? ನನಗೆ ಯಾಕೆ ತಿನ್ಸಿಲ್ಲ ಇವ್ರು? ಇವ್ರು ಏನ್ ಮಾಡಕತ್ತಾರ ಅಂತಿಲ್ಲ ಪಜ್ಜಿ.
ತೆಗಿಲ್ಲ ಬಾಯಿ ಫೋಟೋ ತರ
ಹಾ
ಒಂದಿನ ಅರ್ಚೆ.
ನೀಟಾಗಿರೋ ಒಟ್ಟ.
ಹಾ ಓಕೆ.
ಹ್ಞೂ ಹಿಡ್ಕೋ.
ಹಾ, okay, birthday Once again ಎಲ್ಲರೂ ಹೇಳ್ರಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ಅಂತ ಹೇಳ್ಬೇಕಾ?
ಹಾಂ, okay.
ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾ ಹಾ ಈಗ ಹೊರ್ತ್ ಬಿಡು ಹಿಂಗ ಗೌಲೊಳಗ್ ಗೌಲ ಅಂತ ಅನ್ನಕ್ ಬರ್ಲಿಲ್ಲ ಅಂದ್ರೆ ಸುಮ್ಮನೆ ಏನ್ರ ಅಂದ್ಬಿಡ್ತಾಳ.
ಹುಟ್ಟು ಹಬ್ಬದ ಶುಭಾಶಯಗಳು.
ಎಲ್ಲರಿಗೆ thank you thank you thank you thank you thank you.
Guys, ಏನ್ ಮಿಸ್ ಆಗ್ಬಿಟ್ಟೈತಿ? ಬರ್ಡೇ ಇನ್ಕಂಪ್ಲೀಟ್ ಆಗೈತಿ ನೋಡ್ರಿ.
ಐಸ್ ತೆಗಿಬೇಕದು ಐಸ್.
ಹಾ
ಸ್ವಲ್ಪ ಇನ್ಸರಿ, ಸ್ವಲ್ಪ ಇನ್ಸರಿ.
ಅದು ಒಂದು ಖುಷಿ ಆಗಿತ್ತು ನೋಡಿ ನಂಗೆ ಮಾಡಾರ್ದು.
ತಲೆ ಮೇಲೆ ಕೊಟ್ರಿನೇ ಹೇಳ್ತ ನಾವು.
ಬಿಡು, ಸಾಕು ಬಿಡು. ಏಯ್, ಸಾಕು ಬರ್ತೇನು?
ಏ ಹಂಗ್ ಬಿಡ್ಬಾರ್ದು, ಅದು ಖಾಲಿ ಆಗ್ಬೇಕಿಲ್ಲ ಅದು.
ಅಯ್ಯೋ, ಹಿಂಗಾಗತ್ತೇನದು?
ಈಗ ತೊಗೊಂಡು ಮಾರಿಗೆ ಹಚ್ತಾರ ನೋಡಿ ಅವರು.
ಇವ ಕ್ಯೂ ಕ್ಯೂ ಕ್ಯೂ.
ಏನಾಗಲ್ಲ ಅದು, ಏನಾಗಲ್ಲ ಅದು, ತಲೆ ಕೆಡ್ಸೋಬಾರ್ರಿ, ಸಾಕು.
ಎಲ್ಲಲ್ಲಿ
ಎಲ್ಲರಿಗೂ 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 ಹಾಕು.
ಎಲ್ಲರಿಗೂ ಇರ್ಬೇಕು ಸ್ವಲ್ಪ ಅದು. ಹಿಂಗ ಸುಮ್ ನಿಂತ ಹಾಕ್ಸೋತಾಳ ನೋಡು ನಮ್ಮ ಅವ್ವ, ಸುಮ್ ನಿಂತ ಹಾಕ್ಸೋತಾಳ. ಸಾಕ ಎಲ್ಲೋ ನಾವು ನನಗಂತ
ನಿನಗೆ ಹತ್ತಲೇ ಇಲ್ಲ ಅದು.
ಏ ಇದು
ನಿನಗೆ ಹತ್ಲಿಲ್ಲ
ಮಂಜು ತರ ಹಿಂಗ್ ಬಿಡುಪೇನು? ಮಂಜು ತರ ಮ್ಯಾಗ ಹಿಂಗ. ಏ ಇದು ಬಿಡ್ಗಾಲ. ಕೇಕ್ ಐ ಕೇಕ್.
ಅಳಗಾಡ್ಸ್ಬೇಕಂದ್ರೆ ನಿನ್ನ ಬರ್ತದ, ನೀ ಅಳಗಾಡ್ಸ್ಬೇಕು.
ನೋಡ್ರಿ ಹೆಂಗ ಆಗತೈತಿ.
ಅಲ್ಲೋಡಲ್ಲ ಅನ್ನಂದು.
ಸಾಕು, ಬರ್ಡೇ ಕಂಪ್ಲೀಟ್ ಆಯ್ತು ನೋಡ್ರಿ.
ತೋರಿಸ್ರಿ ಹೆಂಗಾಗಿದ್ ನಾನು. ನಾನು ನೋಡಾಗುತ್ತಿಲ್ಲ.
ಎಸ್, ಗುಡ್, ನೈಸ್. ಹೊಡಿಬೇಕು ತಲೆ ಮೇಲೆ ಟಪ್ ಅನ್ನಂಗ ಅದನ್ನ ಎಲ್ಲ ಸಿಡಿಯಂಗ, ಎಲ್ಲ ಕಡೆ ಸಿಡಿಬೇಕು.
ಬೇ ಎಣ್ಣೆ ಹಚ್ಚಿಕೇಸಿ ಎರ್ಯಾಗ ನನಗೆ ಹಿಂಗ ಹಿಂಗಂತ.
ಓಕೆ, ಬರ್ಡೇ ಆಯ್ತು, ಖುಷಿ ಆಯ್ತು ಎಲ್ಲರಿಗೆ. ನೋಡಿದ್ರಲ್ಲ, ಬರ್ಡೇ ಗಿಡ್ಡೆ ಎಲ್ಲ ಸೆಲೆಬ್ರೇಟ್ ಆಯಿತು. ಇನ್ನೊಂದು ಎಲ್ಲರೂ ಡ್ಯಾನ್ಸ್ ಮಾಡಿದ್ವಿ. ಆ, ನಮ್ಮ ವೈನಿ, ನಮ್ಮ ಅಣ್ಣ ಎಲ್ಲರೂ ಒಂದೊಂದು ಸಾಂಗಿಗೆ ಅರ್ಧ ಅರ್ಧ ಡ್ಯಾನ್ಸ್ ಮಾಡಿದ್ವಿ. ಸುಮ್ಮ ಅಷ್ಟೇ, ಆ ಕಡೆ ಕಡೆ ಕುಳಿತು ನಾವು ಬಂದಂಗೆ. ಹ್ಮ್, ನೋಡಿದ್ರಲ್ಲ, ಇಷ್ಟು ಸಣ್ಣ ಸಣ್ಣ ವಿಷಯ ಎಷ್ಟು ಖುಷಿ ಕೊಡುತ್ತೆ ಫ್ಯಾಮ್ಲಿಗೆ ಅಂತ. So family important, family important. ಎಲ್ಲರೂ ಖುಷಿಯಾಗಿರಿ, ಆರಾಮಾಗಿರಿ, ನಿಮ್ಮ ನಿಮ್ಮ ಫ್ಯಾಮ್ಲಿನ ಚೆನ್ನಾಗಿ ನೋಡ್ಕೊಳ್ರಿ. ಎಲ್ಲರೂ ಫ್ಯಾಮ್ಲಿ ಜೊತೆ ಖುಷಿಯಾಗಿ ಆರಾಮಾಗಿ ಇರ್ರಿ. ನೀವು ಬೇರೆ ವಿಷಯಕ್ಕೆ ತಲೆ ಹಾಕ್ಬೇಡ್ರಿ, ತಲೆ ಕೆಡಿಸ್ಕೊಬೇಡ್ರಿ, ಇಷ್ಟು ಹೇಳ್ತೀನಿ. ಇಲ್ಲ ಬಿರಿಯಾನಿ ಗಿರಿಯಾನಿ ತೋರಿಸ್ತೀನಿ ತಡ್ರಿ. ನೋಡ್ರಿ, ಬಿರಿಯಾನಿ ಮಾಡ್ಯಾರ,
ನನಗ ರೈಸ್ ಅಷ್ಟೇ, ಪೀಸ್ ಬೇಡ.
ಹಾ, ರೈಸ್ ಅಷ್ಟೇ.
ಊಟ ಮಾಡಾಕತ್ತೀವಿ ಸದ್ದ. ಎಲ್ಲರೂ ಬೆಂಗಳೂರಾಗಿದ್ರ ಸೇಮ್ ಪಾರ್ಟಿ, ಆದ್ರೆ ಔಟ್ ಸೈಡ್ ಬಿರಿಯಾನಿ, ಅದ್ರ ಜೊತೆ ಜ್ಯೂಸ್ ಇರ್ತಿತ್ತು. ಇಲ್ಲೇನೋ ಇಲ್ಲ, ಜ್ಯೂಸ್ ಐತಲ್ಲ. ಹೌದು, ತಂದೀನಿ.
ಹ್ಮ್.
ಗೈಸ್, ಈಗ ಜಸ್ಟ್ ಹೊಟ್ಟೆ ತುಂಬ ಬಿರಿಯಾನಿ ತಿಂದು ಮೇಲೆ ವಾಕಿಂಗ್ ಮಾಡಕ್ಕೆ ಬಂದೀನಿ. ಅಡ್ಗೆ ಪಡ್ಗಿ ಮಾಡಕ್ಕೆ ಬರಲ್ಲ ನನಗೆ. ಬಿರಿಯಾನಿ ಅಂತೂ ಮಸ್ತಾಗಿತ್ತು. ಬಿರಿಯಾನಿ ಹೆಂಗಾಗಿತ್ತಂದ್ರೆ ಲಿಂಬೆಹಣ್ಣು ಹಚ್ಚಿ ಕೈ ತಕೊಂಡ್ರು ಇನ್ನ ಬಿರಿಯಾನಿ ಸ್ಮೆಲ್ ಹೊಡಿತಿರ್ಬೇಕು ಒಂದ್ ಎರಡು ಮೂರು ತಾಸು. ಅದು ಬಿರಿಯಾನಿ ಅಂದ್ರೆ. ಅಡ್ಗೆ ಮಾಡಕ್ ಬರ್ಲಿಲ್ಲ ಅಂದ್ರು ಹೆಂಗೆ ತಿನ್ಬೇಕಂತಾರ ಗೊತ್ತಿರ್ಬೇಕಂತ ಮನುಷ್ಯ. ಮಾಡಕ್ ಬಂದಿಲ್ಲ ಅಂದ್ರು ತಿನ್ನಾಕ ಕರೆಕ್ಟಾಗಿ ಬರ್ಬೇಕಂತ. ಏನಂತೀಯವ?
ಹೌದ್ ಮಗನೇ,
ಹ್ಮ್ ನೀ ಜಡಿತಿ ಬಿಡು ಎಲ್ಲ.
ನಾನೆಲ್ಲ ಜಡಿತೀನಿ.
ಹ್ಮ್.
ಕೋರಿ ನಾನು ಕುಡಿದರೆ ತಂಪು ಅಷ್ಟೇ ಬಿಡು. ಮಲ್ನಾಡಡಿಕೆ.
ಆ ಮೈಸೂರು ವಿಳದೆಲೆ ಬೆರೆತರೆ ತಂಪು. ಏಯ್, ನಾ ಹಾಡಾಕತ್ತೀನಿ, ನಾನು ಕೆಂಪಲ್ಲ, ನಾನು ತಂಪು. ಪುರ ನೀನು ಪೊರಿ ನಾನು ಕುಡಿದರೆ ಕೆಂಪು.
ಸೊ ಗೈಸ್, ಮಲ್ಕೊಳ್ಳೋ ಟೈಮು ಈಗ, ಮಲ್ಕೋತೀವಿ. ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದು ಲಾಗು ಜಾಸ್ತಿ ನಾ ನಮ್ಮ ಪಾಪು ಮಕ್ಕೋಬೇಕಂದ್ರೆ ಹನ್ನೆರಡು ಗಂಟೆ ಒಂದು ಗಂಟೆನ ದೀಪನೇ ಸಂಭಾಳಿಸ್ತಾಳೆ ಜಾಸ್ತಿ. ಕರಿತಾನೆ ನನಗೆ, ಹೋಗ್ಬೇಕು, ಎತ್ಕೊಂಡು ಕುಂದ್ರಬೇಕು. ಈಗ ಬರ್ಡೇ ಸೆಲೆಬ್ರೇಟ್ ಮಾಡೋದಷ್ಟೇ ಒಂದು ಲಾಗ್ ಮಾಡಿದೆ ಆ, ಅಷ್ಟೇ. ನೆಕ್ಸ್ಟ್ ಲಾಗ್ ಒಳಗೆ ಸಿಗ್ತೀವಿ. ಅಲ್ಲಿವರೆಗೂ ನಗ್ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye bye. Bye ಹೇಳಪ್ಪ ಮಗನೇ.